ಯೂಡಿಸು fam I so welcome back to my new vlog guys. ಇವತ್ತಿನ ಶುರು ಮಾಡ್ತಾ ಇರೋದು ನಮ್ಮ ಅಂಗಡಿಯಿಂದ. ನಾನು ಬೆಳಗ್ಗೆ ಎದ್ದು ಆ, ನಗರ ನಗರಕ್ಕೆ ಅಂತೀನಿ ಆಟಾಡ್ಕೊಂಡು ಬಂದೆ. ಆ, ಇವತ್ತೇ ಲಾಸ್ಟ್ ಡೇ. ಆಮೇಲೆ ಇವತ್ತು ಕನಕ ಜಯಂತಿಗೆ ನಮಗೆ ರಜಾ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಇವತ್ತು ಸ್ಕೂಲ್ಗೆ ಹೋಗಿಲ್ಲ. ಸ್ಕೂಲ್ಗೆ ಹೋಗ್ಬೇಕಾಗಿತ್ತು, ಆದರೂ ಹೋಗೋಕ್ಕಾಗಲಿಲ್ಲ. ಆಮೇಲೆ ಗೈಸ್, ಬೆಳಗ್ಗೆ ನಾಷ್ಟ ಚಪಾತಿ ಮತ್ತು ಗೊಜ್ಜು ಮಾಡಿದರು. ಈಗ ಟೈಮ್ ಬಂದು ಹನ್ನೆರಡು ನಲ್ವತ್ತಾಗಿದೆ. ಈಗ ಅಂಗಡಿಗೆ ಬಂದಿದ್ದೆ, ನಮ್ಮಪ್ಪ ಸ್ನಾನಕ್ಕೆ ಹೋಗಿದ್ದಾರೆ. ಮ್, ನಾನು ಓದ್ಕೋತಿದ್ದೆ. ಆ, ಬನ್ನಿ ಮನ್ಗೋ. ಓಕೆ ಫ್ಯಾಮ್, ಸೊ ನಾನು ಆವಾಗಲೇ ಅಂಗಡಿಯಿಂದ ಬಂದೆ. ಅಂಗಡಿಯಿಂದ ಬಂದು ಊಟ ಮಾಡಿ ಈಗ ಓದ್ಕೋತಾ ಇದ್ದೀನಿ. ಆ, ನಾಳೆ ಮೂರು ಡ್ಯೂಟೀಸ್ ಇದೆ, ಆ, ಓದ್ಕೊಳ್ಬೇಕು. ಆ, ಬನ್ನಿ ಓದ್ಕೊಳ್ಳೋಣ. ಆಮೇಲೆ ಇನ್ನೇನು ಇಲ್ಲ ಗೈಸ್, ಬನ್ನಿ ಓದ್ಕೊಳ್ಳ. ಓಕೆ ಫ್ಯಾಮ್, ಸೊ ನಾನು ಇಷ್ಟೋ ತನಕ ಓದ್ಕೋತಿದ್ದೆ. ಈಗ ಟೈಮ್ ಬಂದು ಏಳು ಗಂಟೆ ಆಗಿದೆ. ನಾನು ಅಂಗಡಿಗೆ ಹೋಗ್ಬೇಕು. ಆ, ಬನ್ನಿ ಅಂಗಡಿಗೆ ಹೋಗೋಣ. ಆಮೇಲೆ ನಾನು ವೀಡಿಯೋ ಎಡಿ ಎಡಿಟಿಂಗ್ ಮಾಡಿ ತಮ್ಲೈನ್ ಫೋಟೋ ಹಾಕಿ ವೀಡಿಯೋ ಹಾಕಿದ್ದೀನಿ, ಅಪ್ಲೋಡ್ ಮಾಡಿದ್ದೀನಿ ಇವತ್ತೊಂದು. ಅಂದರೆ ನೆನ್ನೆದು ಇವತ್ತು ಹಾಕಿದ್ದೀನಿ. ಆ, ಬನ್ನಿ ಈಗ ಅಂಗಡಿಗೆ ಹೋಗಿ ಪುನಃ ಬಂದು ಓದ್ಕೋಬೇಕು. ಓಕೆ ಫ್ಯಾಮ್, ಸೊ ನಾನು ಅಂಗಡಿಯಿಂದ ಬಂದೆ. ಈಗ ಟೈಮ್ ಒಂದು ಒಂಬತ್ತು ಗಂಟೆ ಆಗಿದೆ. ಆ, ಓದ್ಕೋಬೇಕೀಗ ನಾನು. ಆವಾಗಲೇ ಬಂದೆ, ಆವಾಗಲಿಂದ ಓದ್ಕೋತಾ ಇದ್ದೆ. ವೀಡಿಯೋ ಮಾಡ್ಬೇಕನ್ನಿಸ್ತು, ಅದಕ್ಕೆ ಮಾಡ್ತಿದ್ದೀನಿ. ಆಮೇಲೆ ಇಲ್ಲಿ ಪೂಜೆ ಮಾಡ್ತಿದ್ದಾಳೆ ನನ್ನ ತಂಗಿ, ಪೂಜೆ ಮಾಡ್ತಾಳೆ. ಹ್ಮ್, ದೇವ್ರ ಸಾಮಾನೆಲ್ಲ ಬೆಳಗ್ಗೆ ಬೆಳಗಾಯಿತು, ಹೂ ಮುಡಿಸಿ ಎಲ್ಲ ಮಾಡಬೇಕು. ನಾನು ಇಲ್ಲಿ ಓದ್ಕೋತೀನಿ. ಹ್ಮ್, ಆಮೇಲೆ ಗೈಸ್, ಇಲ್ಲಿ ಬಾತ್ ಮಾಡ್ತಿದ್ದಾರೆ, ಬಾತ್ ಮಾಡ್ತಿದ್ದಾರೆ. ಹ್ಮ್, ಬನ್ನಿ ಈಗ ನಾವು ಓದ್ಕೋಬೇಕು. ಆಮೇಲೆ ಗೈಸ್, ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಆ, ಬನ್ನಿ. ಓಕೆ ಫ್ಯಾಮ್, ಸೊ ಫೈನಲಿ ಬಾತು ಮತ್ತು ಚಟ್ನಿ ಆಗಿದೆ. ಆ, ಈಗ ತಿನ್ಕೊಂಡು ಮುಂದಿನ ಕಂಟಿನ್ಯೂ ಮಾಡ್ತೀನಿ. ನನ್ನ ತಂಗಿ ಅಲ್ಲೇ ತಿಂತಿದ್ದಾಳೆ. ಬನ್ನಿ.